ಹಲೋ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಇವತ್ತು ನಮ್ಮ ತೋಟಕ್ಕೆ ಬಂದಿದ್ವಿ ನಾವು. ತುಂಬ ದಿನ ಆಗಿತ್ತು ಅಂತ ನಮ್ಮ ಮನೆಯವ್ರು ಹೋಗೋಣ ಬಾ ಅಂತ ಕರ್ಕೊಂಡು ಬಂದರು. ನನ್ನ ಮಗನೂ ಸ್ಕೂಲಿಂದ ಬಂದ, ಸರಿ ಮಗನೂ ರೆಡಿ ಮಾಡ್ಕೊಂಡು ಮಗಳನ್ನೂ ಕರ್ಕೊಂಡು ಬಂದಿದ್ವಿ. ನನ್ನ ಮಗ ಮಗಳಿಗಂತೂ ಫುಲ್ ಫ್ರೀಡಮ್ ಸಿಕ್ಕಂಗೆ ಆಗ್ಬಿಟ್ಟೈತೆ. ಕೈಗೆ ಸಿಗ್ತಿಲ್ಲ, ಇಬ್ಬರು ಹೊಲ ತುಂಬ ಓಡಾಡ್ತಿದ್ದಾರೆ ಹಂಗೆ. ನಮ್ದು ಈ ಅಡಿಕೆ ಹಚ್ಚಿ ಫೈ ನಾಳೆ ಆಗಸ್ಟ್ ಮೂರನೇ ತಾರೀಕಿಗೆ ಫೈವ್ ಇಯರ್ಸ್ ತುಂಬುತ್ತೆ. ನನ್ನ ಮಗ ಹುಟ್ಟಿ ಐದು ತಿಂಗಳಿಗೆ ತೊಟ್ಲು ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಕರ್ಕೊಂಬಂದಮೇಲೆ ಅವರಪ್ಪನ ಆಸೆ ಆಗಿತ್ತು ಮಗನ ಕೈಯಿಂದನೇ ಅಡಿಕೆ ಹಚ್ಚಿಸ್ಬೇಕು ಅಂತ, ಅವಾಗ ಹಚ್ಚಿದ್ದಿದ್ದು. ಅಲ್ಲಲ್ಲಲ್ಲೆಲ್ಲ ಅಡಿಕೆ ಬಿಟ್ಟಿದೆ, ಭಾಳ ಬಿಟ್ಟಿಲ್ಲ, ಸ್ವಲ್ಪ ಪ್ರಮಾಣಕ್ಕೆ ಅಲ್ಲಲ್ಲಿ ಅಡಿಕೆ ಬಿಟ್ಟಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ, ವ್ಯೂ ಹೊರಗಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನನ್ನ ಮಗ ಅಂತೂ ಕೈಗೆ ಸಿಗ್ತಿಲ್ಲ, ಹಂಗೆ ಓಡಾಡ್ತಿದ್ದಾನೆ. ಅದ್ರಾಗೂ ಎಲ್ಲ ಕ್ಲೀನ್ ಮಾಡಿಸಿದ್ರು ಮೊನ್ನೆ ಅಷ್ಟೇ. ನಮ್ಮ ಮನೆ ನಾನು ವೀಡಿಯೋ ಮಾಡ್ತೀನಿ, ನೀನು ನೋಡ್ಕೊಂಡು ಬಾ ಅಂತಂದು ಕಳಿಸಿದ್ರು, ನಾನು ನೋಡ್ತಿದ್ದೀನಿ. ಹಾಗೆ ಇದು ಇನ್ನೊಂದು ಸ್ವಲ್ಪ ಹೊಲದಲ್ಲಿ ಮತ್ತೆ ಬೇರೆ ಅಡಿಕೆ ಹಚ್ಚಿದ್ವಿ. ಅಂದರೆ ಇದು ನನ್ನ ಮಗಳು ಹುಟ್ಟಿಂದ ಹಚ್ಚಿದ್ರು ಅಡಿಕೆ ಇದು. ಅವಳಪ್ಪ ಮಗಳು ಹುಟ್ಟಿದ್ಲು ಅಂತಂದು ಮತ್ತೆ ಇನ್ನೊಂದು ಸ್ವಲ್ಪ ಇದ್ದಿದ್ದು ಹೊಲದಲ್ಲೂ ಅಡಿಕೆನೇ ಮಾಡಿಕೊಂಡ್ರು. ನನ್ನ ಮಗಳು ಮಗಳು ಹುಟ್ಟಿ ಒಂದು ಏಳು ತಿಂಗಳಿಗೇನೋ ಅಡಿಕೆ ಹಚ್ಚಿದ್ದಿದ್ದು, ಅವಳು ಕರ್ಕೊಂಬಂದು ಹಚ್ಚಿದ್ದಿದ್ದು. ಅಂತೂ ತುಂಬ ಚೆನ್ನಾಗಿ ಬೆಳೀತಿದೆ. ಈಗ ಇವಾಗ ಒಂದು ಒಂದೂವರೆ ವರ್ಷ ಅಲ್ಲ, ಇವಾಗ ಬೆಳೀತಾ ಇದೆ. ಹಾಗೆ ಅಲ್ಲೇ ನಮ್ಮ ಮನೆ ನಮ್ಮ ಹೊಲದಲ್ಲೇ ಒಂದು ದೇವರಿತ್ತು ಒಂದು, ಹಾಗೆ ಹಣ್ಣು ಕಾಯಿ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಬಂದ್ವಿ. ನಾವು ಹೊರಗೆ ಹೊರಟ್ರೆ ಅದು ಅದಕ್ಕೂ ಹೊಲಕ್ಕೆ ಹೊಂಟ್ರಂದು ನಮ್ಮ ಮನೆಯವ್ರಿಗೆ ಮಂಡಕ್ಕಿ ಬೇಕೇ ಬೇಕು, ಏನಾರ ಸ್ನ್ಯಾಕ್ಸ್ ಒಟ್ಟು ಬೇಕೇ ಬೇಕು. ಮಂಡಕ್ಕಿ ಎಲ್ಲ ತಿನ್ಕೊಂಡು ಮಕ್ಕಳು ಎಲ್ಲ ನಾವೆಲ್ಲ ತಿನ್ಕೊಂಡು ಮತ್ತು ಈ ಕಡೆ ಒಂದು ಸ್ವಲ್ಪ ಹೊಲದಲ್ಲಿ ಮುಳ್ಗಾಯ್ದು ಹಚ್ಚಿದ್ರು ಅಂತ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಅಲ್ಲೂ ಮುಳುಗಾಯಿ ಎಲ್ಲ ತುಂಬ ಚೆನ್ನಾಗಿ ಬೆಳೆದು ಬಂದಿತ್ತು. ಇನ್ನೂ ಇವಾಗ ಹಚ್ಚಿದ್ದು ತುಂಬ ದಿನ ಆಗಿಲ್ಲಲ್ಲ, ಎಲ್ಲ ಕಡೆನೂ ಬಿಟ್ಟಿಲ್ಲ, ಅಲ್ಲಲ್ಲೆಲ್ಲ ಎಲ್ಲೆಲ್ಲೋ ಒಂದು ಹತ್ರ ಮುಳುಗಾಯಿ ಬಿಟ್ಟಿತ್ತು. ಹಾಗೆ ಮಧ್ಯ ಮಧ್ಯೆಗೆ ಟೊಮೆಟೊ ಹಾಗೂ ಮೆಣಸಿನ್ಕಾಯಿ ಹಚ್ಚಿದ್ರು, ಅವನು ನೋಡಿಕೊಂಡು ಒಂದೆರಡು ಕಿತ್ಕೊಂಡು ಬಂದಿದ್ವಿ. ಹೊಲ ಎಲ್ಲ ಸುತ್ತಾಗಿಂದ ಮುಗೀತಲ್ಲ, ಬ್ಯಾಕ್ ಟು ಹೋಮ್, ಮತ್ತೆ ಮನೆ ಕಡೆ ಬಂದಿದ್ದಾಯಿತು. ಇವತ್ತಿನ ವ್ಲಾಗ್ ಇವತ್ತಿಗೆ ಮುಗಿಸ್ತೀನಿ. Thank you.